ತೆರಿಗೆ ದುಡ್ಡು ನಮ್ಮ ದೇಶದ ಅಭಿವೃದ್ಧಿ, ನಮ್ಮ ಕರ್ನಾಟಕದ ಅಭಿವೃದ್ಧಿ ಮತ್ತು ನಮ್ಮ ಪ್ರದೇಶದ ಅಭಿವೃದ್ಧಿಗೆ ಉಪಯೋಗ ಆಗಬೇಕು. ಆಗ ಉಪಯೋಗ ಆದ್ರೆ ಮಾತ್ರ ಸಂತೋಷವಾಗಿ ನಾವು ಅದನ್ನು ಒಪ್ಕೊಳ್ತೀವಿ.
ನಾಲ್ಕು ಜನಕ್ಕೆ ಬಂತು, ನಾಲ್ಕು ಜನಕ್ಕೆ ಬರಲಿಲ್ಲಪ್ಪ. ಯಾರಿಗೂ ಕ್ರಮಬದ್ಧವಾಗಿ ಯಾವುದೂ ಇಲ್ಲ. ಆ ಮೂರು ತಿಂಗಳು ಕೊಟ್ಟು ಮೂರು ತಿಂಗಳು ಕಣ್ಣೀರು ಒರೆಸೋದಲ್ಲ, ಕೊಟ್ಟ ಮೇಲೆ ಕರೆಕ್ಟಾಗಿ ಕೊಡಲಿ. ಯಾವ್ದ್ರದ್ದು ಇಲ್ಲ ಅಂದರೆ ಇಂಥ ಸಹ ಏನಕ್ಕೆ ಬೇಕಪ್ಪ? ಪಾ ಈಗ ನಾನು ಐವತ್ತು ರೂಪಾಯಿ ದುಡಿದ್ರೆ ನೂರು ರೂಪಾಯಿ ಎಣ್ಣೆ ಅಂದರೆ ನಾನೇನು ತೊಗೊಂಡು ತಿನ್ನೋದು?
ಉಚಿತವಾಗಿ ನಾನು ಬಸ್ ಸಿಗುತ್ತಲ್ಲ ಅನ್ನೋದು ಏನು ಮಾಡೋದು, ಒಂದು ಐದುನೂರು ರೂಪಾಯಿ ಡೈಲಿ ದುಡಿತಾ ಇದ್ರೆ ಅದನ್ನು ಕ್ಯಾನ್ಸಲ್ ಮಾಡೋದು, ಸುಮ್ಮನೆ ಉಚಿತವಾಗಿ ಬಸ್ಸಲ್ಲಿ ಅಡ್ಡಾಡೋದು. ಹಾಂ, ಅಕ್ಕಿ ಬರುತ್ತೆ ಅನ್ನೋದು ಅದೇನು ದುಡಿಮೆ ಮಾಡದೇ ಇರೋದು, ಅದನ್ನು ದುಡಿಮೆ ಬಂದಿರೋದನ್ನು ಇನ್ನೊಂದು ಡ್ರಿಂಕ್ಸ್ ಮಾಡೋದು, ಮತ್ತೊಂದು ಮಾಡೋದು, ಆ ಥರದ ವಿಚಾರವಾಗಿ ಜನಗಳು ಹಾಳಾಗ್ತಾ ಇದೆ, ಬಟ್ ಉದ್ಧಾರ ಆಗ್ತಾ ಇಲ್ಲ.
ಯಾರು ಪ್ರಧಾನಮಂತ್ರಿ ಆದ್ರೆ ದೇಶಕ್ಕೆ ಒಳ್ಳೇದು ಸರ್?
ಅದರ ಬಗ್ಗೆ ಹೇಳಬೇಕು ಅಂತ ಅಂದರೆ ಈಗ ನಾವು ಕಂಡಿರುವಂಥ ಜನಪ್ರಿಯ ಪ್ರಧಾನಮಂತ್ರಿ ಅಂದರೆ ನಮ್ಮ ಮೋದಿಜಿ.
ನಮ್ಮ ದೇಶನ ಆಳೋಕ್ಕೆ ನರೇಂದ್ರ ಮೋದಿ ಬಿಟ್ಟರೆ ಬೇರೆಯವ್ರ ಕೈಲಿ ಆಳೋಕ್ಕೆ ಆಗಲ್ಲ.
ಕಾಂಗ್ರೆಸ್ ಗೌರ್ಮೆಂಟ್ ಬಂದಮೇಲೆ ಕರ್ನಾಟಕದಲ್ಲಿ ಉಚಿತ ಬಸ್ಸು, ಎರಡು ಸಾವಿರ ಮತ್ತು ಹೆಣ್ಮಕ್ಳಿಗೆ ಅಕ್ಕಿ ಇವೆಲ್ಲ ಕೊಡ್ತಿದಾರಲ್ಲ, ಐದು ಗ್ಯಾರಂಟಿಗಳು ಅಂತ ಎಲ್ರಿಗೂ ತಲುಪ್ತಿದೆ ಅನ್ಸುತ್ತಾ? ಒಳ್ಳೇದಾ ಏನು?
ಖಂಡಿತವಾಗಿಯೂ ಒಬ್ಬ ಎಲ್ಲರಿಗೂ ತಲುಪ್ತಾ ಇಲ್ಲ. ಈಗ ನೋಡಿ, ಮತ್ತು ಎರಡನೇದಾಗಿ ಕೇಳಿದಾರೆ ಇವರು, ನಮಗೆ ಬೇಕು ಅಂತ ಯಾರಾದರೂ ಕೇಳಿದಾರ? ನಮಗೆ ಉದ್ಯೋಗ ಕೊಡಿ ಅಂತ ಕೇಳ್ತಾರೆ, ನಮಗೆ ಫ್ರೀ ಎಜುಕೇಷನ್ ಕೊಡಿ ಅಂತ ಕೇಳ್ತಾರೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿ ಅಂತ ಕೇಳ್ತಾರೆ. ಇವ್ರು ಇದು ಬೇಕು ಅಂತ ಕೇಳಿದ್ದಾರೆ ಇವರು. ಇವರೇ ದೇಶವನ್ನು ಸೋಮಾರಿಗಳಾಗಿ ಮಾಡಲಿಕ್ಕೆ ಇದು ಒಂದು ಪ್ಲ್ಯಾನು. ಮತ್ತು ಅವ್ರದ್ದೇ ಪಟ ನಮಗೊಂದೊಂದಿಷ್ಟಿದ್ದಾವೆ, ಆ ಪಟಾಲಮನ್ನು ಬೆಳೆಸೋದಷ್ಟೇ. ಮತ್ತು ಇವ್ರು ಯಾರಿಗೂ ಉಪಕಾರ ಮಾಡೋದಿಲ್ಲ ಇವರು. ಹಾಂ, ಇವ್ರು ಯಾರಿಗೂ ಇವರು ಉಪಕಾರ ಮಾಡೋದಿಲ್ಲ. ಅವ್ರ ಪಟ ಮೊದಲಿಂದಲೂ ನೋಡಿದ್ರು ತುಳಿದು ಆಳುವ ನೀತಿ. ಇವ್ರ ಪಕ್ಷಕ್ಕೆ ಯಾರು ಅಡ್ಡ ಬರ್ತಾರೆ ಅವ್ರನ್ನ ತುಳಿಯೋದು, ಇವ್ರ ಮೇಲೆ ಬರೋದು, ಅವ್ರ ಪಟಾಲಮನ್ನು ಬೆಳೆಸೋದು. ಇದು ಯಾವತ್ತೂ ಸಹಿತ ಒಳ್ಳೆಯದನ್ನು ಬಯಸಿದ್ದೇ ಅಲ್ಲ, ದೇಶ ಪ್ರೇಮವನ್ನು ಬಯಸಿದ್ದೇ ಅಲ್ಲ ಇದು. ದೇಶದ ಯಾರ್ಯಾರು ಇವ್ರಿಗೆ ಅಡ್ಡ ಬರ್ತಾರೆ, ಹಿಂದೂ ಧರ್ಮವನ್ನು ತುಳಿಲಿಕ್ಕೆ ಏನೇ ಬೇಕೋ ಅದು ಎಲ್ಲ ಪ್ಲ್ಯಾನು ಮಾಡಿದ್ದಾರೆ ಇವರು. ಆದ್ದರಿಂದ ಅವ್ರು ಯಾವತ್ತೂ ಸಹಿತ ಅವ್ರದ್ದೇ ಒಂದು ಸರ್ಕಲ್, ಅಂಥವ್ರನ್ನೇ ಬೆಳೆಸೋದವರು. ದೇಶಭಕ್ತಿ ಇರುವಂಥವ್ರು ಯಾರನ್ನೂ ಬೆಳೆಸೋದಿಲ್ಲ ಅವರು. ಮತ್ತು ಏನು ಈ ಒಂದು ಹಿಂದೂಗಳನ್ನ ಈ ಥರ ಕೊಂದಿದಾರಲ್ಲ, ಈ ಕರ್ನಾಟಕದಲ್ಲಿ ಮೂವತ್ತೆರಡು ಜನ ಹಿಂದೂಗಳನ್ನು ಕೊಂದಿದ್ದಾರೆ. ಇವ್ರು ಹಳೆ ಕೇಸಿನೆಲ್ಲ ಎತ್ತಾಡ್ತಾರಲ್ಲ, ಎಷ್ಟು ಜನ ಮೂವತ್ತೆರಡು ಜನ ಕೊಂದರೆ ಅವ್ರಿಗೆ ಕೂಡಲೇ ಗಲ್ಲು ಮಾಡಲಿ ಇವರು, ಕೂಡಲೇ ಗಲ್ಲಿ ಹಾಕ್ಬೇಕು ಇವರು.
ವಾಪಸ್ ತಗೊಂಡ್ರಲ್ಲ ಕೇಸ್ಗಳ, P F I, S D P
P F L ಕೊಂದಿರೋದಕ್ಕೇನು ಜೀವದಂಗೆ ಕೊಡ್ತಾರಾ? ಈಗ ಒಬ್ಬ ನಾವು ನೂರು ಕೋಟಿ ರೂಪಾಯಿ ಕೊಡ್ತೀನಿ, ಒಬ್ಬನ ಸತ್ತವನ್ನು ವಾಪಸ್ ಬರಲಿ ಅವರು.
ಕೇಸ್ಗಳನ್ನೇ ಸಿದ್ದರಾಮಯ್ಯ ಬಂದ ತಕ್ಷಣ ಲಾಸ್ಟ್ ಟೈಮ್ ಪ್ರಕರಣಗಳು ವಾಪಸ್ ಮಾಡ್ಬಿಟ್ರಲ್ಲ.
ಯಾರು ವಾಪಸ್ ಮಾಡೋ ಪ್ರಶ್ನೆ, ಸತ್ತೋದವ್ರಿಗೆ ಉತ್ತರ ಕೊಡಲಿ ಅವರು.
ಅದೇ
ಈಗ ಅವ್ರ ಅಪ್ಪ ಅಮ್ಮನ ಕಣ್ಣೀರನ್ನು ಒರೆಸೋರು ಯಾರು?
ಅದೇ
ಹಾಂ, ಈಗ ಕ ಇದರಲ್ಲಿ ಶಿವಮೊಗ್ಗದಲ್ಲಿ ಹರ್ಷ ಹೋದ, ಹಾಂ, ಹೋದ ಹೋದ ಜೀವ ಬರ್ತಾನ. ಪ್ರವೀಣ್ ನೆಟ್ಟಾರ್, ಈ ಪ್ರವೀಣ್ ನೆಟ್ಟಾರ್ ಎಲ್ಲಿದ್ದಾನೆ ಅಂತ ಗೊತ್ತಿಲ್ವಾ? ಅವರು ಅವ್ರ ಪಟಾಲಮ್ಮ ಅಲ್ವಾ ಇರೋದಲ್ಲಿ? ಅವರಿಗೆಲ್ಲ ಏನು ಪನಿಷ್ಮೆಂಟ್ ಆಗಿದೆ? ನಾಳೆ ಅವ್ರು ಆಂತರಿಕವಾಗಿ ಅವರಲ್ಲೇ ಒಗ್ಗಟ್ಟಿಲ್ಲ. ಇವ್ರು ಇನ್ನೇನು ದೇಶ ಕಟ್ತಾರೆ ಇವರು? ಏನು ಮಾಡಲ್ಲ. ಅವ್ರದ್ದು ನಾನು ನಿಮ್ಗೆ ಅದೇ ಹೇಳಿದ್ನಲ್ಲ, ಪಟಾಲಂ ಅವ್ರದ್ದೇ ಒಂದು ಪಟಾಲಂ ಅಷ್ಟೇ.
ಎಲೆಕ್ಷನ್ ಬಂದಾಗ ಸರಿಯಾಗಿ ಏನಾದ್ರು ಆಮಿಷ ತೋರಿಸಿ ದುಡ್ಡು ಕೊಟ್ಬಿಟ್ಟು ಓಟ್ ಹಾಕ್ಸ್ಕೊಂಡ್ಬಿಡೋದು ಅಷ್ಟೇ.
ರಾಜ್ಯದಲ್ಲಿ ಬರ ಇದೆ ಅಂತಾರೆ, ರೈತರಿಗೆ ಅನುದಾನಕ್ಕೆ ದುಡ್ಡಿಲ್ಲ ಅಂತಲ್ಲ ಅಂತಾರೆ. ಈ ಟೈಮಲ್ಲಿ ಮುಸಲ್ಮಾನರ ಸಮುದಾಯಕ್ಕೆ ಹತ್ತು ಸಾವಿರ ಕೋಟಿ ಕೊಡ್ತೀನಿ ಸಿದ್ದರಾಮಯ್ಯ ಅವರು ಹೇಳೋದು.
ನಾನು ಒಬ್ಬ ರೈತ, ನಾನು ಒಬ್ಬ ಜೇನು ಜೇನು ಸಾಕಾಣಿಕೆ ಮಾಡಬೇಕು ಅಂತ ಹೇಳಿ ಒಂದು ಐದು ಜೇನು ಪೆಟ್ಟಿಗೆ ತಗೊಂಡ್ವಿ. ನಮ್ಗೆ ಅಧಿಕಾರಿಗಳು ಹೇಳಿದ್ರು ಇಷ್ಟು ದಿನದಲ್ಲಿ ನಿಮಗೆ ಹದಿನೈದು ಸಾವಿರ ರೂಪಾಯಿ ಸಬ್ಸಿಡಿ, ಇವತ್ತಿನವರೆಗೂ ಬಂದಿಲ್ಲ. ಮೊನ್ನೆ ಹೇಳಿದರು ಡಿಸೆಂಬರ್ ಎಂಟರೊಳಗೆ ಡೆಫಿನೆಟ್ ಬರುತ್ತೆ ಅಂದರು. ಏನೇನು ಹೋಗಿ ಕೇಳಿದಕ್ಕೆ ಏನಾದರೂ ಒಂದು ಉತ್ತರ ಕೊಡ್ತಾರೆ, ಒಂಥರ ಕೇರ್ಲೆಸ್.
ಅಯ್ಯೋ ಯಾವುದು ಬರ್ತಾ ಇಲ್ಲ ಸ್ವಾಮಿ, ನಮ್ಮದು ಹಾಕಿದ್ವಿ ಇದುವರೆಗೂ ಬಂದಿಲ್ಲ. ಯಾರಿಗಾನ ನಮ್ಮ ಫ್ರೆಂಡ್ ಅವ್ರಿಗೆ ಇಬ್ಬರು ಮೂವರಿಗೆ ಕೇಳಿದ್ದಕ್ಕೆ ಅಯ್ಯೋ ಬಂದಿಲ್ಲ ಕಣಪ್ಪ, ಒಂದೇ ಸಲ ಬಂದು ಹೊರ್ಟೋಯ್ತು, ತಿರ್ಗಾ ಬರಲೇ ಇಲ್ಲಪ್ಪ ಅಂತಂದರು. ಓಟ್ಗಳಿಗೋಸ್ಕರ ಇದು ಮಾಡಿದ್ದಾರೆ ಅಷ್ಟೇ, ಇನ್ನೇನಿಲ್ಲ. ಯಾರಿಗೂ ಅನುಕೂಲ ಇಲ್ಲ. ಬೇರೆ ಮಾಡ್ಬೋದಾಗಿತ್ತಲ್ಲ, ಇವಾಗ ಮೋದಿ ಮಾಡ್ತಾ ಇಲ್ವಾ? ಒಳ್ಳೊಳ್ಳೆ ಟೆಂಪಲ್ಗಳೆಲ್ಲ ಮಾಡಿದ್ದಾನೆ, ರಾಮ ಜನ್ಮಭೂಮಿ ಇದು ಮಾಡಿದ್ದಾನೆ, ಕಾಶ್ಮೀರ್ ಮಾಡಿದ್ದಾರೆ. ಎಲ್ಲ ಕಾಶಿಗೆ ಎಷ್ಟು ಮೊದಲು ಎಲ್ಲೂ ಹೋಗೋಕ್ಕೆ ಆಗ್ತಿರ್ಲಿಲ್ಲ. ನಾವು ಐದಾರು ಸಲ ಹೋಗಿದ್ವಿ, ಅಲ್ಲಿ ಹೋದರೆ ಎಲ್ಲ ಹೆಣ ಗಿಣ ಎಲ್ಲ ತೇಲ್ತಾ ಇತ್ತು. ಇವಾಗ ಹಂಗಿಲ್ಲ, ಡೈರೆಕ್ಟಾಗೆ ದೇವಸ್ಥಾನಕ್ಕೆ ಹೋಗ್ಬೋದು. ಹಾಂ
ಈಗ ಲೋಕಸಭೆ ಚುನಾವಣೆ ಹತ್ರ ಬರ್ತಿದೆಯಲ್ಲ, ಅದಾದ್ಮೇಲೆ ಈ ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಅವ್ರು ಮುಂದುವರಿಸ್ತಾರ?
ಹಾಂ ಅಯ್ಯೋ ಮುಂದುವರ್ಸಲ್ಲ ಬಿಡಿ, ಸುಮ್ಮನೆ ಬೂಟಾಟಿಕೆ ಅಷ್ಟೇ.
ಈಗಲೇ ಕೊಡ್ತಾ ಇಲ್ಲ.
ಈಗಲೇ ಕೊಡ್ತಾ ಇಲ್ಲ, ಇನ್ನು ಯಾವಾಗ ಕೊಡ್ತಾರೋ ಅದು? ಅವರೇ ಇನ್ನೂ ಕಿತ್ತಾಡ್ತಾ ಇದ್ದಾರೆ. ಹಾಂ, ನನಗೆ ಡಿ ಸಿ ಎಮ್ ಬೇಕು, ಅವ್ರಿಗೆ ಇನ್ನು ಮೂರು ಜನ ಕೊಡಬೇಕು, ಹಂಗೆ ಹಿಂಗೆ ಅಂತ, ನಾವು ಸಿ ಎಮ್ ಆಗಬೇಕು.
ಹಾ, ಹೇಳೋದು ಅಂತಾರೆ. ಹಾ,
ಇವಾಗ ಮೊನ್ನೆ ಅವ್ರ ಮಗ ಅವ್ರು ಹೇಳಿದ್ರು ಐದು ವರ್ಷ ಸಿ ಎಮ್ ಎ ಆಗೋದು ಸಿದ್ದರಾಮಯ್ಯ ಅಂತ ಹೇಳ್ತಾ ಇದ್ದಾರೆ ಅಂತ ಅಂತ ಇದ್ದಾರೆ.
ಡಿ ಕೆ ಸಿಗೆ ಬೇಕು ಅಂತಾರೆ. ಹ್ಮ್,
ಅಂದರೆ ಅದೆಲ್ಲ ಜನಗಳಿಗೆ ಅವರವರ ಕಿತ್ತಾಡ್ತಾ ಇರೋ ಒಳಗಡೆ ಏನೂ ಮಾಡೋಕ್ಕಾಗಲ್ಲ.
ಈಗ ಲೋಕಸಭೆ ಚುನಾವಣೆ ಹತ್ರ ಬರ್ತಿದೆ, ಯಾರು ಪ್ರಧಾನಮಂತ್ರಿ ಆದ್ರೆ ದೇಶಕ್ಕೆ ಒಳ್ಳೇದನ್ಸುತ್ತೆ?
ಮೋದಿನೇ ಪ್ರಧಾನಮಂತ್ರಿ. ಇನ್ನು ಐದು ವರ್ಷ ಇನ್ನು ಇನ್ನೂ ಉದ್ಧಾರ ಮಾಡ್ತಾರೆ ಚೆನ್ನಾಗೆ.
ರಾಹುಲ್ ಗಾಂಧಿ ಬೇಡವಾ?
ಅವರೇನಿದ್ರು ಏನಕ್ಕೆ ಬೇಕ್ರಿ, ಅವ್ರ ಮಂತನ ನೋಡ್ತಾ ಅವ್ರು ಅಷ್ಟೇ.
ಹಾ, ಅಷ್ಟೇ.
ಫ್ಯಾಮ್ಲಿಯಿಂದ ನೆಹರೂಯಿಂದ ಎಲ್ಲ ಅವ್ರ ಮಂತನ ನೋಡ್ತಾ ಇದ್ದಾರೆ ನೋಡಿ.
ಹಾ ಹಾ
ಎಲ್ಲ ಫಾರಿನ್ಗೆ ಹೋಗಿ ಎಲ್ಲ ಬಂದು ಮೋದಿ ಮಾಡಿದ್ದಾನೆ.
ಹಾ
ಅವ್ರ ತಾಯಿ ಅವ್ರು ಹೋದ್ರೂ ಆವತ್ತೇ ಕಾರ್ಯ ಮುಗಿಸ್ಕೊಂಡು ಆವತ್ತೇ ಹೊರಟೋಗ್ಬಿಟ್ರು.
ಹಾ,
ಇನ್ಯಾರನ ಆಗಿದ್ದಿದ್ರೆ ನಮ್ಮ ಅಪ್ರಾಣೇನೋ ಮೂರು ದಿವಸ ಪ್ರಧಾನಮಂತ್ರಿ ಆದರೂ ಅಲ್ಲೇ ಇದ್ಬಿಡೋರು. ಎಂಥ ಒಳ್ಳೆ ವ್ಯಕ್ತಿ ಮೋದಿ. ಎಲ್ಲ ದೇಶಕ್ಕೋಸ್ಕರ ಓಡಾಡ್ತಾವ್ರೆ, ಎಲ್ಲ ದೇವ್ರ ಕಾರ್ಯ ಮಾಡ್ತಾ ಇದ್ದಾರೆ. ಕಾಶ್ಮೀರ್ ಕಾಶ್ಮೀರ ಎಲ್ಲ ಬಂತು, ಎಲ್ಲ ಮಾಡಿದ್ರು.
ತುಂಬಾ ದೂರ ಇಟ್ಟಿದ್ದಾರೆ.
ನಾಲ್ಕು ಜನಕ್ಕೆ ಬಂತು, ನಾಲ್ಕು ಜನಕ್ಕೆ ಬರಲಿಲ್ಲಪ್ಪ. ಯಾರಿಗೂ ಕ್ರಮಬದ್ಧವಾಗಿ ಯಾವುದೂ ಇಲ್ಲ. ಕೊಟ್ಟು ಅದ್ರಕ್ಕೂ ಇದೆಲ್ಲ ಕೊಟ್ಟು ಸುಬ ಕೊಡೋ ಬದಲು ಈಗ ಒಂದೂವರೆ ಲಕ್ಷ ತೊಗೊತಾರೆ ಯಾರು ಬ್ಯಾಂಕ್ ಮ್ಯಾನೇಜರ್ ಮೇಡಮ್ಗಳು ಅವರು ಇವರು. ಅವ್ರಿಗೂ ಫ್ರೀ ಕೊಟ್ಟರೆ ಏನು ಬಂತು ಪ್ರಯೋಜನ? ಅರವತ್ತು ವರ್ಷ ದಾಟಿರೋರು ಕೊಡಲಿ, ಒಳ್ಳೆಯದು ಅಲ್ವಾಪ್ಪ. ಸೀನಿಯರ್ ಸಿಟಿಜನ್ ಗಂಡು ಮಕ್ಳಿಗೂ ಕೊಡಲಿ, ಗಂಡಸ್ರಿಗೂ ಕೊಡಲಿ, ಹೆಂಗಸ್ರಿಗೂ ಕೊಡಲಿ.
ಕೈ ಕಾಲು ಇಲ್ಲದೆ ಇರೋರು ಕೊಡ್ಲಿ.
ತಿನ್ನೋ ಅಕ್ಕಿನೇ ಇಲ್ಲ, ತಿನ್ನಕ್ಕೆ ಅಕ್ಕಿನೇ ಇಲ್ಲ. ಇವ್ರು ಸರ್ಕಾರ ಕಟ್ಕೊಂಡು ನಮ್ಗೇನು ದಿನ ಬಳಸೋ ಬೇಡ ನೋಡಿದ್ರೆ ಇನ್ನೂರು ರೂಪಾಯಿ. ಬಡವ್ರು ದಿನಕೂಲಿ ಮಾಡೋರು ಏನು ತಿಂತಾರೆ?
ಎರಡ್ ಸಾವಿರ ಕೊಡ್ತಾರೆ.
ಏನು ಎರಡು ಸಾವಿರ ಪೂರ್ತಿ ಜನಕ್ಕೆ ಬಂದಿದ್ದಾರೆ ಎಲ್ಲ ಎನ್ಕ್ವೈರಿ ಮಾಡಲಿ. ಒಂದೂವರೆ ಲಕ್ಷ ಬಾಡಿಗೆ ತೊಗೊಳ್ಳೋರಿಗೆ ಐದು ಲಕ್ಷ ಬಾಡಿಗೆ ತೊಗೊಳ್ಳೋರು ಕೊಡ್ತಾ ಇದ್ದಾರೆ. ನಮ್ಮಂಥ ಬಡವ್ರು ಏನು ತೊಗೊಳ್ತಾ ಇದ್ದೀವಿ, ಎಲ್ಲಿ ಕೊಡ್ತಾ ಇದ್ದಾರೆ? ಆ ಮೂರು ತಿಂಗಳು ಕೊಟ್ಟು ಮೂರು ತಿಂಗಳು ಕಣ್ಣೀರು ಒರೆಸೋದಲ್ಲ, ಕೊಟ್ಟ ಮೇಲೆ ಕರೆಕ್ಟಾಗಿ ಕೊಡಲಿ. ಯಾವ್ದ್ರದ್ದು ಇಲ್ಲ ಅಂದರೆ ಇಂಥ ಸಹ ಏನಕ್ಕೆ ಬೇಕಪ್ಪ? ಬೇಕಾಗೇ ಇಲ್ಲ.
ಬಸ್ ಫ್ರೀ ಮಾಡಿದಾರಲ್ಲಮ್ಮ,
ಏನು ಬಸ್ ಫ್ರೀ ಮಾಡಿದ್ರೆ ಯಾರಿಗೋ ಒಬ್ರಿಗೋ ಇಬ್ರು ಏನು ದಿನ ಓಡಾಡೋಕ್ಕಾಗತ್ತೇನಪ್ಪ? ಜಗಳಗಳು ಆ ಹೆಂಗ್ಸ್ರ ಮಧ್ಯೆ ಇನ್ನೂ ನಾವು ಓಡಾಡೋದಕ್ಕೆ ಭಾಳ ಕಷ್ಟ ಆಗ್ತಾ ಇದೆ ನಮಗೆ. ಈಗ ವಯಸ್ಸಾದವ್ರಿಗೆ ಅಂತ ಸೀಟ್ ಗೀಟ್ ಕೊಡಲ್ಲ. ಕಾಲೇಜ್ ಮಕ್ಳು ಅವ್ರು ಸಾಕಾಗಿರ್ತಾರೆ, ಕೆಲ್ಸಕ್ಕೆ ಹೋಗಿರೋರು ಅವ್ರು ಸಾಕಾಗಿರ್ತಾರೆ. ನಮ್ಮಂಥವ್ರು ಬಸ್ ಹತ್ತೋದು ಹೆಂಗೆ? ಇಲ್ಲ ಕಾಲೇಜ್ಗೆ ರಶ್ಶೋ ರಶ್ಶು, ಎಲ್ಲೋದ್ರೂ ತುಳಿತ, ಕೈ ಮುರ್ಕೊಂಡ್ಲು ಕಾಲು ಮುರ್ಕೊಂಡ್ಲು, ಇದು ಯಾಕೆ ಬೇಕಿತ್ತು? ನಾರ್ಮಲ್ಲಾಗಿ ಮಾಡಲಿ. ಇಲ್ಲ ಕೇವಲ ಹತ್ತತ್ತು ರೂಪಾಯಿಯೋ ಏನೋ ಒಂದು ತಗೋಬೇಕಲ್ವ? ಎಲ್ಲ ಫ್ರೀ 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 ಅಂತ ಎಲ್ಲ ಕಡೆ ಕೈ ಮುರ್ಕೊಂಡ್ಲು ಕಾಲು ಮುರ್ಕೊಂಡ್ಲು ಅದು ಮುರ್ಕೊಂಡ್ಲು, ಆ ದೇವಸ್ಥಾನಕ್ಕೆ ಅಷ್ಟು ಈ ದೇವಸ್ಥಾನಕ್ಕೆ ಇಷ್ಟು, ಇದೆಲ್ಲ ಅಲ್ಲ. ಸೀನಿಯರ್ ಸಿಟಿಜನ್ ಕೊಡಲಿ, ಒಂದು ಗೌರವ ಇರಲಿ. ಹತ್ತು ಬಸ್ ಬಿಟ್ಟು ಒಂದು ಬಸ್ಗೆ ಹತ್ತಬೇಕು. ನಾವು ಮನೆ ಸೇರೋದು ಯಾವಾಗ? ದಿನನಿತ್ಯ ಬಳಸೋದಪ್ಪ. ಈಗ ನಾನು ಐವತ್ತು ರೂಪಾಯಿ ದುಡಿದ್ರೆ ನೂರು ರೂಪಾಯಿ ಎಣ್ಣೆ ಅಂದರೆ ನಾನೇನು ತೊಗೊಂಡು ತಿನ್ನೋದು? ಶುಗರ್ಗೆ ಮಾತ್ರೆನಾ ಇಲ್ಲ ಬೇರೆ ಇನ್ನೇನಾದರೂ ಸ್ಕೂಲ್ ಮಕ್ಳಿಗೆ ಕೊಡಲಿ. ಅದು ಬಿಟ್ಟು ಮಕ್ಕಳನ್ನೂ ಹತ್ತಿಸ್ತಾರೆ, ದೊಡ್ಡವ್ರನ್ನೂ ಹತ್ತಿಸ್ತಾರೆ. ಆ ಮಕ್ಕಳು ಬ್ಯಾಗುಗಳು ಹಾಕ್ಕೊಂಡು ಕಣ್ಣಲ್ಲಿ ನೀರೆಲ್ಲ ರಕ್ತ ಬರುತ್ತೆ ಅವ್ರಿಗೆ ಅಲ್ವಾಪ್ಪ? ಮಕ್ಕಳಿಗೆ ಬೇರೆ ಬಸ್ಸುಗಳು ಬಿಡಲಿ, ಖುಷಿಯಾಗಿ ಹತ್ಬಿಟ್ಟು ಹೋಗ್ತಾರೆ. ಇವ್ರು ಫ್ರೀ ಮನೆ ಹಾಳಾಯಿತು, ಈ ಗತಿ ಹಾಕಿ ಕೂತಿದ್ದಾರೆ. ಇದೆಲ್ಲ ಅಲ್ಲ. ನಮ್ಮ ಕರೆಂಟ್ ಫ್ರೀ ಕೊಟ್ಟಿರೋದು ಕೆಲವ್ರಿಗೆ.
ಕರೆಂಟ್ ಫ್ರೀ ಕೊಟ್ಟಿರಂತಲ್ಲಮ್ಮ,
ಈಗ ಐದು ಲಕ್ಷ ರೂಪಾಯಿ ಬಾಡಿಗೆ ತೊಗೊತಾನೆ ಅವನು, ಕರೆಂಟ್ ಫ್ರೀ ಕೊಟ್ಟು ಏನು ಪ್ರಯೋಜನ? ನಾನು ಬಾಡಿಗೆ ಮನೇಲಿದ್ದೀನಿ, ನನಗೆ ಕೊಟ್ಟರೆ ನನಗೊಂದು ಉಪಯೋಗ ಆಯಿತು ಅಲ್ವೇನಪ್ಪ? ಈಗ ಐದು ಲಕ್ಷ ಬಾಡಿಗೆ ತೊಗೊಳ್ಳೋರ್ಗೂ ಒಂದೇ, ಒಂದು ರೂಪಾಯಿ ದುಡಿಯೋರ್ಗೂ ಒಂದೇ ಆಗೋದ್ರೆ ಏನು ಪ್ರಯೋಜನ? ಬಿಟ್ಟರು ಅಂತ ಪೂರ್ತಿನೂ ಬೇಡ, ಮಿನಿಮಮ್ ಆಗಿರಲಿ. ಯಾರೋ ಗುರ್ತಿಸ್ಬೇಕಲ್ವ? ಬಡವ್ರು ಬಡವರಾಗೇ ಇದ್ದಾರೆ, ಶ್ರೀಮಂತರು ಶ್ರೀಮ. ಐದು ಲಕ್ಷ ರೂಪಾಯಿ ಬಾಡಿಗೆ ತೊಗೊಳ್ಳೋರ್ಗೂ ಫ್ರೀ ಮಾಡಿದ್ರೆ ಏನಪ್ಪ ಬಂದು ಪ್ರಯೋಜನ? ಎಲ್ಲರೂ ಓಟ ಓಟ್ಗೋಸ್ಕರ ಈ ಥರ ಮಾಡಬಾರ್ದು ಅಲ್ವಾ? ಒಂದು ಕುರಿ ಹಳ್ಳಕ್ಕೆ ಬಿದ್ದ ಒಂದು
ಹಿಂಗೆ ಐದು ವರ್ಷ ಕೊಟ್ರೆ ಏನಾಗ್ಬೋದು?
ಮುಳುಗಿಸಿ ಹುಣ್ಸೆಹಣ್ಣು ಇಟ್ಟು ತೊಳೆದು ಬಿಡ್ತಾರೆ ಅಷ್ಟೇ, ಇನ್ನೇನು ಆಗಲ್ಲ. ಹುಣ್ಸೆಹಣ್ಣು ಉಪ್ಪು ಎಲ್ಲ ಹಾಕಿ ತೊಳೆದು ಬಾರ್ಲಾಕ್ತಾರೆ ಅಷ್ಟೇ. ಸುಮ್ಮನೆ ಯಾತಕ್ಕೆ ಈ ಥರ ಜಾತಿ ಭೇದ, ಅವ್ರ ಜಾತಿ ಹಂಗೆ? ರಾಮನ್ ನೋಡೋಕೆ ಅಲ್ಲಿಗೆ ಹೋಗ್ಬೇಕಂದ್ರೆ ಯಾಕೆ ಮುಸಲ್ಮಾನ್ರಿಗೆ ಅಲ್ಲಿಗೆ ಹೋಗ್ಬೇಕಾ? ಇಲ್ಲೇ ಇಲ್ವೇನಪ್ಪ? ಮೆಕ್ಕಾಗ ಹೋಗ್ಬೇಕಾ? ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಕೊಂಡು. ಎಲ್ಲರೂ ದೇವರೇ, ಅವ್ರ ದೇವ್ರು ಅವ್ರಿಗೆ, ನಮ್ಮ ದೇವ್ರು ನಮಗೆ. ಯಾಕಾಗೆಲ್ಲ ಮಾತಾಡೋದು? ನಿನಗಿಷ್ಟ ಇದ್ದರೆ ಹೋಗು, ಇಷ್ಟ ಇಲ್ವಾ ಸುಮ್ಮನಿದ್ಬಿಡು. ಕನ್ನಡದವನಾಗಿ ನಿನ್ನ ಜಾತಿನಲ್ಲಿ ಹುಟ್ಟಿ ನಾನು ರಾಮನ ಗುಡಿಗೆ ಹೋಗಲ್ಲ, ಇದೆಲ್ಲ ಅಲ್ಲ ಕಿತ್ಲಾಟ. ನೀವು ರಾಜಕೀಯದಲ್ಲಿ ಲಕ್ಷ ಕಿತ್ಲಾಡ್ಕೊಳ್ರಯ್ಯ. ಜನಗಳ ದೇವ್ರ ವಿಷಯದಲ್ಲಿ ಯಾವನೂ ಅಲ್ಲ, ದೇವ್ರ ಲೆಕ್ಕದಲ್ಲಿ ಎಲ್ಲವನೂ ಒಬ್ಬನೇ.
ಅಮ್ಮ, ಲೋಕಸಭೆ ಚುನಾವಣೆ ಹತ್ರ ಬರ್ತಿದೆಯಲ್ಲ, ಯಾರು ಪ್ರಧಾನ ಮಂತ್ರಿ ಆದ್ರೆ ದೇಶಕ್ಕೆ ಒಳ್ಳೇದಮ್ಮ?
ನರೇಂದ್ರ ಮೋದಿ, ಮೋದಿಯವರು ಮೋದಿಯವರೇ.
ಪಾಪ ಅಪ್ಪನೂ ಮಾಡ್ತಾ ಇದ್ದಾರಲ್ವಾ. ಇವ್ರು ಗ್ಯಾಸ್ ಕೊಟ್ಟರು, ಅದು ಕೊಟ್ಟರು, ಕುಂಡ್ರಿಗೆ ಕೊಡ್ರಿ, ಇವಾಗ ಪೆನ್ಷನ್ನು ಅಂತ ಕೊಡ್ತಾ ಇದ್ದಾರೆ ವಯೋವೃದ್ಧರಿಗೆ. ನೀನು ಇದೆಲ್ಲ ಕೊಡೋ ಬದಲು ಅವ್ರಿಗೆ ಮೂರು ಸಾವಿರ ಕೊಟ್ಟಿದ್ರೆ ನಮ್ಮದೇ ಶುಗರ್ ಮಾತ್ರೆ ನುಂಗೋರು, ಹೊಟ್ಟೆ ತುಂಬ ಊಟ ಮಾಡೋರು. ಅದು ಬಿಟ್ಬಿಟ್ಟು ಇದು ಯಾಕಪ್ಪ ಬೇಕು? ಮಂಜುನಾಥ ಸ್ವಾಮಿ ಕೋಟಿ ಹೋಯ್ತಂತೆ, ಹೊರ್ನಾಡು ಅನ್ನಪೂರ್ಣೇಶ್ವರಿಗೆ ಲಕ್ಷ ಬಂತಂತೆ, ಅದೆಲ್ಲ ಅಲ್ಲಪ್ಪ. ಮನೇಲಿ ಗಂಡಸರು ನೋಡಿದ್ರೆ ಹಿಟ್ಟು ಬೇಯ್ಸಾಕೋರು ಇಲ್ಲ ಅಂತ ಅಳ್ತಾ ಬಿದ್ದವ್ರೆ. ಮೊದಲೇ ಹೆಣ್ಮಕ್ಳು ಈ ಕಾಲದಲ್ಲಿ ಸಂಸಾರಗಳು ಮಾಡ್ತಾ ಇಲ್ಲ, ಅದ್ರಲ್ಲಿ ಫ್ರೀ ಕೊಟ್ಟ ಮೇಲೆ ಟಾಟಾ ಹೇಳ್ಬಿಟ್ಟು ನೆಟ್ಗೋಯ್ತವ್ರೆ. ಅವ್ನು ಗಂಡ್ಸಿಗೆ ಹೊಟ್ಟೆ ತುಂಬ ಊಟ ಇಲ್ಲ, ಕಣ್ ತುಂಬ ನಿದ್ದೆ ಇಲ್ಲ, ಹೆಂಡ್ರು ಎಲ್ಲಿ ಹೋದ್ಲು ಅನ್ನೋ ಯೋಚನೆ ಬೇರೆ. ಇದೆಲ್ಲ ಯಾಕೆ ಬೇಕು? ನಮಗೇನೂ ಬೇಡ ಸ್ವಾಮಿ. ಲಕ್ಷಣವಾಗಿ ಅವ್ರು ದಿನನಿತ್ಯ ಬಳಸೋ ವಸ್ತುಗಳನ್ನ ಕಮ್ಮಿ ಮಾಡಲಿ. ತೊಗರಿಬೇಳೆ ಇನ್ನೂರು ರೂಪಾಯಿ ಕೊಟ್ಟು ತಿಂದರೆ ನಾವು ಎಲ್ಲಿಗೆ ಹೋಗೋಣ? ಎಣ್ಣೆ ನೋಡಿದ್ರೆ ಎಣ್ಣೆ ರೇಟು, ಅಲ್ಲಿ ಉಳಿಸ್ದ ಇಲ್ಲಿ ತೆಗ್ದ ಅಂದರೆ ಏನು ಬಂದು ಪ್ರಯೋಜನ? ನಾರ್ಮಲ್ಲಾಗಿ ಹೇಗಿದೆಯೋ ಆಗಿರಲಿ ಸ್ವಾಮಿ.
ಈಗ ನಮ್ಮ ಜನ ಮುಂದುವರಿಬೇಕು ಅಂದರೆ ಕೆಲಸ ಮಾಡಿ ಗಳಿಸ್ಬೇಕು, ಆಗ ಮಾತ್ರ ಅವನು ಪ್ರಜೆ ಅನ್ಸ್ಕೊಳಕ್ಕೆ ಲಾಯಕ್ಕಿರ್ತಾನೆ ಹೊರತು ಅದು ಬಿಟ್ಬಿಟ್ಟು ಆ ಗಳಿಸ್ತಾನೆ ಏನೂ ಇಲ್ದಾನೆ ಸುಮ್ಮನೆ ನಾನು ಪುಕ್ಷಟ್ಟೆ ದುಡ್ಡು ಸಿಕ್ಕುತ್ತೆ, ನನಗೆ ಅದು ಸಿಕ್ಕುತ್ತೆ, ಇದು ಸಿಕ್ಕುತ್ತೆ, ಆ ಭಾಗ್ಯ ಈ ಭಾಗ್ಯ ಇಂದ ಇಂದ ದೇಶ ಯಾವುದೇ ರೀತಿ ಅಭಿವೃದ್ಧಿ ಆಗಲ್ಲ. ಅಭಿವೃದ್ಧಿ ಆಗಬೇಕು ಅಂದರೆ ಒಬ್ಬ ಪ್ರಜೆ ಪ್ರಾಮಾಣಿಕತೆಯಿಂದ ದುಡಿದು ಅವನು ತೋರಿಸ್ಬೇಕು, ನಾನು ಮನುಷ್ಯ, ನನಗೆ ದುಡಿಮೆ ಇರಬೇಕು, ದುಡಿಮೆ ಇದ್ದರೆ ನನಗೆ ಗಣನೆ ಗಣನೆ ಬರ್ತದೆ ಅಂತ ಅಂದ್ಬಿಟ್ಟು ಆ ರೀತಿ ಗಳಿಕೆ ಮಾಡಿದ್ರೆ ಮಾತ್ರ ದೇಶ ಚೆನ್ನಾಗಿರ್ತದೆ, ಸುಭಿಕ್ಷವಾಗಿರ್ತದೆ. ಬಸ್ ಫ್ರೀ ಮಾಡಿದ್ದಾರೆ. ಬಸ್ ಫ್ರೀ ಮಾಡಿದ್ರಿಂದ ಏನಾಗೋಯ್ತು ಅಂದರೆ K S R T C ಅವರಿಗೆ ಲಾಭ ಇರ್ಬೋದು, ನಷ್ಟ ಇರ್ಬೋದು, ನಾನು ಅದ್ರ ಬಗ್ಗೆ ಕಾಮೆಂಟ್ಸ್ ಮಾಡಲ್ಲ. ಆ ಇದರಿಂದ ನಮ್ಮಂಥವ್ರು ಯಾರು ಹಿರಿಯ ನಾಗರಿಕರು ಇರ್ಬೋದು, ಬೇರೆಯವರು ಇರ್ಬೋದು, ಯಾರಿಗೂ ಅವ್ರಿಗೆ ಹತ್ತಕ್ಕಾಗಲಿ ಮತ್ತೊಂದಕ್ಕಾಗಲಿ ಒಂದು ತುಂಬ ಅವಕಾಶ ಇಲ್ಲ. ಯಾಕೆಂದರೆ ಈಗ ಹೆಣ್ಮಕ್ಳಿಗೆ ಏನು ಮಾಡಿದ್ರು, ಫ್ರೀ ಬಿಟ್ಟರು. ಫ್ರೀ ಬಿಟ್ಟಿರೋದ್ರಿಂದ ಏನಾಯಿತು, ಮನೆ ಕಡೆ ಅಭಿವೃದ್ಧಿನ ಬಿಟ್ಟರವರು. ಅವರು ಏನು ಎಲ್ಲಿ ಯಾಗ ಈಗ ಪುಕ್ಷಟೆ ಭಾಗ್ಯ ಅಂದಾಗ ಎಲ್ಲರೂ ಪ್ರತಿಯೊಬ್ಬರೂ ಆರಾಮಾಗಿ ಯಾವ ದೇವಸ್ಥಾನಗಳು ಮತ್ತೊಂದು ಮಗದೊಂದು ಮಕ್ಕಳದು ಯೋಗಕ್ಷೇಮ ನೋಡದಿದ್ರು ಚಿಂತೆ ಇಲ್ಲ, ದೊಡ್ಡವ್ರ ಯೋಗಕ್ಷೇಮ ನೋಡಿದ್ರು ಚಿಂತೆ ಇಲ್ಲ, ನಾವು ಸುತ್ತಕೊಂಡು ಆರಾಮಾಗಿ ನೆಮ್ಮದಿಯಾಗಿ ಓಡಾಡಬೇಕು ಅಂತ ಅಂದ್ಬಿಟ್ಟು ಅವ್ರ ಮನಸ್ಸಿನಲ್ಲಿ ಬಂದ್ಬಿಟ್ಟಿದೆ. ಆದರೆ ಇದರಿಂದ ಜನಕ್ಕೆ ಎಷ್ಟು ತೊಂದರೆ ಆಗ್ತಾ ಇದೆ ಅಂದರೆ, ಬೇರೆ ಜನ ಇದನ್ನ ನಮಗೆ ಏನಪ್ಪ ನಾವು ಹತ್ತಬೇಕು ಅಂದರೆ ಹತ್ತಕ್ಕೆ ಬಿಡಲ್ಲ, ಇವರೇ ಬರೇ ಹೆಣ್ಮಕ್ಳುಗಳದೇ ಅಲ್ಲಿರ್ತದೆ, ಆ ಸೀಟ್ ಸಿಗೋದಿಲ್ಲ, ಇದೆಲ್ಲ ತುಂಬ ಕಷ್ಟ ಇದೆ. ಇದರಿಂದ ನಮಗೇನೋ ಇದ್ರ ಬಗ್ಗೆ ಇದು ಒಳ್ಳೆಯ ಅಭಿಪ್ರಾಯ ಅಂತೂ ನಾನು ಖಂಡಿತ ಇಲ್ಲ. ಫ್ರೀ ಕೊಟ್ಟಾಗ ಏನಾಗುತ್ತೆ ಅಂದರೆ, ಈ ತೆರಿಗೆ ದುಡ್ಡುಗಳನ್ನ ಏನು ಮಾಡ್ತಾರೆ, ಈ ಫ್ರೀಗೆ ಕೊಡ್ತಾರೆ ಅವರು, ಎಲ್ಲ ಬರೀ ಇಂಥದ್ದು ಕೊಟ್ಕೊಳ್ತಾರೆ. ತೆರಿಗೆ ದುಡ್ಡು ನಮ್ಮ ದೇಶದ ಅಭಿವೃದ್ಧಿ, ನಮ್ಮ ಕರ್ನಾಟಕದ ಅಭಿವೃದ್ಧಿ ಮತ್ತು ನಮ್ಮ ಪ್ರದೇಶದ ಅಭಿವೃದ್ಧಿಗೆ ಉಪಯೋಗ ಆಗಬೇಕು. ಆಗ ಉಪಯೋಗ ಆದ್ರೆ ಮಾತ್ರ ಸಂತೋಷವಾಗಿ ನಾವು ಅದನ್ನು ಒಪ್ಕೊಳ್ತೀವಿ.
ಯಾರು ಪ್ರಧಾನಮಂತ್ರಿ ಆದ್ರೆ ದೇಶಕ್ಕೆ ಒಳ್ಳೇದು ಸರ್?
ಅದರ ಬಗ್ಗೆ ಹೇಳಬೇಕು ಅಂತ ಅಂದರೆ, ಈಗ ನಾವು ಕಂಡಿರುವಂಥ ಜನಪ್ರಿಯ ಪ್ರಧಾನಮಂತ್ರಿ ಅಂದರೆ ನಮ್ಮ ಮೋದಿಜಿ.
ರಾಹುಲ್ ಗಾಂಧಿ ಬೇಡ?
ಬೇಡಿ ಬೇಡಿ ಬೇಡಿ. ಯಾಕೆಂದರೆ ಇನ್ನು ಚಿಕ್ಕ ವಯಸ್ಸು, ಚಿಕ್ಕ ವಯಸ್ಸಿನಲ್ಲಿ ಅವರಿಗೆ ಯಾವ ಥರದ ಅನುಭವಗಳಿಲ್ಲ, ಸಾಕಷ್ಟು ಅನುಭವಗಳು ಬರಬೇಕು. ಬಂದ ಮೇಲೆ ಅವರು ಏನಾದರೂ ಬೇಕಾದರೆ ಪ್ರಯತ್ನ ಮಾಡ್ಬೋದಷ್ಟು. ಈಗ ಬೇಕಾಗಿರೋದು ಹಿರಿಯರು, ಅವರಿಗೆ ಮಾರ್ಗದರ್ಶನ ಕೊಡುವಂಥವ್ರು ಬೇಕು. ಈಗ
ಇಪ್ಪತ್ತೆಂಟು ಪಕ್ಷ ಮಾಡ್ಕೊಂಡಿದ್ದಾರೆ ಇಂಡಿಯಾ ಅಲಯನ್ಸ್ ಅಂತ, ಗೆಲ್ಲಲ್ಲ?
ಇಲ್ಲ ಇಲ್ಲ, ಅವ್ರು ಏನೇ ಇಪ್ಪತ್ತೆಂಟು ಮಾಡಿದ್ರು ಅಷ್ಟೇ, ಎಪ್ಪತ್ತೆಂಟು ಮಾಡಿದ್ರು ಅಷ್ಟೇ. ಯಾಕೆ ಅಂತ ಅಂದರೆ ಲೀಡರ್ಶಿಪ್ ಅನ್ನೋದು ಮುಖ್ಯವಾಗಿ ಬೇಕಾಗಿರೋದು. ಆ ಲೀಡರ್ಶಿಪ್ಗೆ ಬೇಕಾಗಿರುವಂಥ ಅರ್ಹತೆಗಳು ಬೇಕು. ಆ ಅರ್ಹತೆಗಳನ್ನ ಪಟ್ಟಿರೋರು ಯಾರೂ ಇಲ್ಲ ಅಲ್ಲಿ. ಸುಮ್ಮನೆ ನಾವೇನಾಗುತ್ತೆ, ನಾವು ಮಾಡ್ತೀವಿ, ನಾವು ಮಾಡ್ತೀವಿ, ನಾವು ಮಾಡ್ತೀವಿ, ನಾವು ದೇಶ ಕಟ್ತೀವಿ ಅಂತಾರೆ. ದೇಶ ಕಟ್ಬೋದು, ಆದರೆ ಅಲ್ಲಿ ಒಗ್ಗಡದ ಒಗ್ಗಟ್ಟು ಅನ್ನೋದು ಇರೋದಿಲ್ಲ ಅಲ್ಲಿ.
ಇದು ಮೈ ಮುರಿದು ದುಡ್ದಿದ್ದೇ ನಮ್ಗೆ ಉಳಿಯಲ್ಲ, ತಿಂದರೆ ಮೈ ಎತ್ತಲ್ಲ. ಇನ್ನೂ ಏನು ಇಲ್ಲಿದ್ದು ದುಡ್ದಿದ್ದು ತಿಂದರೆ ಮೈ ಎತ್ತುತ್ತಪ್ಪ? ಹಾಂ, ಅದಕ್ಕಾಗಿನ ಪ್ರತಿಯೊಬ್ಬರಿಗೂ ಬೆವರು ಸುರಿಸಿ ದುಡಿದು ಅವ್ರ ಆರೋಗ್ಯನೂ ಕಾಪಾಡ್ಕೋಬೋದು. ಇದೆಲ್ಲ ಕೊಟ್ಬಿಟ್ಟು ಯಾವನೋ ಕುಡಿದು ಎಲ್ಲೋ ಬಿದ್ದು ಸಂಸಾರ ಅದೇ ಎಲ್ಲ ಹಾಳು ಮಾಡ್ಕೊಳೋದಕ್ಕೆ ಅವಶ್ಯಕತೆ ಇರಲಿಲ್ಲ ಇದು.
ಲೋಕಸಭೆ ಚುನಾವಣೆ ಆದ್ಮೇಲೂ ಈ ಗ್ಯಾರಂಟಿಗಳನ್ನೆಲ್ಲ ಮುಂದುವರಿಸ್ತಾರೆ ಅನ್ಸುತ್ತಾ?
ಅದು ಯಾರು ಹೇಳೋಕ್ಕಾಗುತ್ತೆ ಸರ್? ಇವತ್ತೇ ನಾ ಗ್ಯಾರಂಟಿಗಳ್ನ ಇವತ್ತೇ ಸುಮ್ಮನೆ ಬಾಯಿನಲ್ಲಿ ಹೇಳಿದ್ದಾರೆ, ಯಾರಿಗೂ ಕೊಟ್ಟಿಲ್ಲ ಸರಿಯಾಗಿ. ಇನ್ನು ಕೊಡ್ತಾರೆ ಅನ್ನೋ ಗ್ಯಾರಂಟಿ ಏನು
ಐದು ವರ್ಷ ಅಕಸ್ಮಾತ್ ಎಲ್ರಿಗೂ ಫ್ರೀ ಕೊಟ್ಬಿಟ್ರೆ ರಾಜ್ಯದ ಪರಿಸ್ಥಿತಿ
ಬೇಕಾ? ಈಗ ಮರಳಿಗೆ ದುಡ್ಡು ಕೊಡ್ತಾ ಇದ್ದೀವಿ ಒಂದು ಲಾರಿಗೆ, ಆಮೇಲೆ ಮಣ್ಣು ತಿನ್ನೋದಕ್ಕೂ ದುಡ್ಡು ಕೊಟ್ಟು ತಂದು ತಗೊಂಡು ತಿನ್ನಬೇಕಾಗುತ್ತೆ ಅಷ್ಟೇ. ಪರಿಸ್ಥಿತಿ ಗ್ಯಾರಂಟಿ ಬರುತ್ತೆ.
ಯಾರು ಪ್ರಧಾನಮಂತ್ರಿ ಆದ್ರೆ ದೇಶಕ್ಕೆ ಒಳ್ಳೇದು ನೆಕ್ಸ್ಟ್ ಎಲೆಕ್ಷನಲ್ಲಿ?
ನಾವು ಇಲ್ಲಿಗೆ ಎರಡು ಟರ್ಮಿಂದ ನೋಡಿದ್ದೀವಿ. ಅದರಲ್ಲಿಯೂ ವಿದೇಶಿ ವಿನಿಮಯ ಮತ್ತು ನಮ್ಮ ದೇಶದ ಬಗ್ಗೆ ಗೌರವ ಎಲ್ಲ ತಂದುಕೊಟ್ಟಂತಹವರು ನಮ್ಮ ಮೋದಿ ಸರ್. ಅಲ್ಲಿನೂ ಕೆಲವರು ಇರಬಹುದು. ಅದಲ್ಲದೆ ಈಗ ನಿನ್ನೆ ಮೊನ್ನೆ ವಿಷಯಕ್ಕೆ ಬಂದರೆ ನೀರವ್ ಮೋದಿ ಅವರೆಲ್ಲ ಇದರಲ್ಲ, ಅವನು ಹೆಂಡದ ದೊರೆ ಅಂತ ಹೇಳ್ತಿದ್ರಲ್ಲ ಅವರು, ವಿಜಯ ಮಲ್ಯ, ಅವ್ರನ್ನೆಲ್ಲ ಅರೆಸ್ಟ್ ಮಾಡಿ ಕರ್ಕೊಬರೋದಕ್ಕೂ ಒಳ್ಳೆಯ ಪ್ರಯತ್ನಗಳಿದೆ, ಅದು ಫಲಕಾರಿಯೂ ಆಗ್ತಾಯಿದೆ. ಅದಕ್ಕೆ ತುಂಬ ಸಂತೋಷ ಆಗ್ತಾಯಿದೆ ನನಗೆ. ಹ್ಞೂ
ಈಗ ಅವ್ನು ಸೋಲಿಸ್ಬೇಕು ಅಂತ ಇಪ್ಪತ್ತೆಂಟು ಪಕ್ಷಗಳು ನಿಂತ್ಕೊಂಡಿದ್ದಾವೆ, ಇಂಡಿಯಾ ಅಲಯನ್ಸ್ ಅಂತ ಮಾಡ್ಕೊಂಡು.
ಅವರು ಇಂಡಿಯಾ ಮಾಡಲ್ಲ, ಹಿಂಡಿ ಅಲವೆನ್ಸ್ ಅಂತ ಮಾಡ್ಬೋದು. ಎಲ್ಲರನ್ನೂ ಹಿಂಡ್ತಾರಲ್ಲ, ಪ್ರಾಣ ಹಿಂಡ್ತಾರಲ್ಲ, ಆ ವೈಲೆನ್ಸ್ ಮಾಡಿರ್ಬೋದು, ಅವರೆಂದೂ ಬರೋದಿಲ್ಲ.
ಅದು ಆ ಒಂದು ಗ್ಯಾರಂಟಿಗಳೇನಾಗಿದೆ, ಜನರನ್ನ ಬೇಜವಾಬ್ದಾರಿ ಮಾಡ್ತಾ ಇದೆ. ನನಗೆಲ್ಲ ಒಂದು ತಿಂಗಳ ಎರಡು ಸಾವಿರ ಬರುತ್ತೆ ಬಿಡು ಅನ್ನೋದು, ದುಡಿಯೋಕೆ ಹೋಗದೆ ಇರೋದು, ಸುಮ್ಮನೆ ಮನೆಯಲ್ಲೇ ಕೂತ್ಕೊಳ್ಳೋದು, ಬೇರೆ ಥರದ ಕೆಲಸಗಳು ಮಾಡೋದು. ಇವಾಗ ಒಂದು ಮನುಷ್ಯನಿಗೆ ಒಂದು ರುಟೀನ್ ವರ್ಕ್ ಬೇಕು. ಡೈಲಿ ಬೆಳಿಗ್ಗೆ ಏಳ್ಬೇಕು, ಅವನದೇ ಆದ ಒಂದು ಕೆಲಸ ಮಾಡಬೇಕು, ದುಡಿಮೆ ಮಾಡಬೇಕು, ಮನೆಗೆ ತಂದು ದುಡಿಮೆ ಹಾಕಬೇಕು, ಮಕ್ಕಳ ಎಜುಕೇಷನ್ನು, ಸ್ಕೂಲ್, ಇನ್ನೊಂದು ಮತ್ತೊಂದು ಡೈಲಿ ನೋಡ್ಕೋಬೇಕು. ಇವಾಗ ಏನು ಬರುತ್ತೆ, ಉಚಿತವಾಗಿ ನಾನು ಬಸ್ ಸಿಗುತ್ತಲ್ಲ ಅನ್ನೋದು ಏನು ಮಾಡೋದು, ಒಂದು ಐದುನೂರು ರೂಪಾಯಿ ಡೈಲಿ ದುಡಿತಾ ಇದ್ರೆ ಅದನ್ನು ಕ್ಯಾನ್ಸಲ್ ಮಾಡೋದು, ಸುಮ್ಮನೆ ಉಚಿತವಾಗಿ ಬಸ್ಸಲ್ಲಿ ಅಡ್ಡಾಡೋದು. ಹಾಂ, ಅಕ್ಕಿ ಬರುತ್ತೆ ಅನ್ನೋದು, ಅದೇನು ಗೊತ್ತು, ದುಡಿಮೆ ಮಾಡದೇ ಇರೋದು, ಅದನ್ನು ದುಡಿಮೆ ಬಂದಿರೋದನ್ನು ಇನ್ನೊಂದು ಡ್ರಿಂಕ್ಸ್ ಮಾಡೋದು, ಮತ್ತೊಂದು ಮಾಡೋದು, ಆ ಥರದ ವಿಚಾರವಾಗಿ ಜನಗಳು ಹಾಳಾಗ್ತಾ ಇದೆ, ಬಟ್ ಉದ್ಧಾರ ಆಗ್ತಾ ಇಲ್ಲ. ಇದು ಒಳ್ಳೆ ಬೆಳವಣಿಗೆ ಅಲ್ಲ ಈ ರಾಜ್ಯದಲ್ಲಿ ಹೇಳ್ಬೇಕಂದ್ರೆ. ಮೂವತ್ತು ದಿನ ದುಡ್ಡು, ಇಪ್ಪತ್ತು ದಿನ ದುಡ್ತಾನೆ, ಮೂವತ್ತು ದಿನ ದುಡಿದ್ರು ಏನು ಗೊತ್ತಾ, ಮನೆ ಕೊಡಲ್ಲ ಬಿಡುದು, ಅಕ್ಕಿ ಬರುತ್ತೆ ಬಿಡು, ಫ್ರೀಯಾಗಿ ಅಡ್ಡಾಡ್ತಾ ಬಿಡು, ಏನು ಫ್ರೀ ರೇಷನ್ ಸಿಗುತ್ತೆ ಬಿಡು ಅನ್ನೋದು ಏನು ಮಾಡೋದು, ಅವ್ನು ಬೇರೆ ರೀತಿ ಬೇರೆ ಇದಕ್ಕೆ ಉಪಯೋಗ ಮಾಡ್ತಾನೆ, ತನ್ನ ಸಂಸಾರಕ್ಕೆ ಮನೆಗೆ ಅದು ಯೂಸ್ ಮಾಡಲ್ಲ ಅವನು.
ಅಂದ್ರೆ ಹೆಣ್ಮಕ್ಳುಗಳಿಗೆ ಏನು ಕೊಡೋದು ಬಿಡೋ, ಅವ್ರಿಗೆಲ್ಲ ಕೊಡ್ತಾ ಇದ್ದಾರೆ ಅನ್ನೋ ಥರ.
ಹಾಂ, ಆ ಥರ ಭಾವನೆ ಬರ್ತದೆ. ಹೆಣ್ಮಕ್ಳಿಗೆ ಕೊಡ್ತಾರೆ, ಅವ್ರಿಗೆ ಯಾಕೆ ಕೊಡ್ಬೇಕು, ನಾನು ಮನೆಗೆ ಯಾಕೆ ಕೊಡಬೇಕು, ಅಕ್ಕಿ ಕೊಡ್ತಾರೆ ಬಿಡು, ಫ್ರೀಯಾಗಿ ಅಡ್ಡಾಡ್ತಾರೆ ಬಿಡು ಅನ್ನೋ ವಿಚಾರಕ್ಕೆ ಏನು ಗೊತ್ತಾ, ಮನೆ ಕೊಡೋದಿಲ್ಲ. ಮನೆ ಬಗ್ಗೆ ಅವ್ನ ಮನ ಸಂಸಾರದ ಬಗ್ಗೆ ಕಾಳಜಿ ಇರಲ್ಲ, ಅವ್ನ ಮಕ್ಕಳ ಎಜುಕೇಷನ್ ಬಗ್ಗೆ ಕಾಳಜಿ ಇರಲ್ಲ, ಅವನದೇ ಆದ ಬೇರೆ ಕೆಟ್ಟ ಚಟಗಳು ಇನ್ನೊಂದು ಮತ್ತೊಂದು ದುರಭ್ಯಾಸಕ್ಕೆ ಒಳಗಾಗ್ತಾರೆ ಹುಡುಗರು, ಅವರು ಸಂಸಾರ ಇದು ಮಾಡಲ್ಲ. ಸೊ ಆ ವಿಚಾರವಾಗಿ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಇದೇ ಥರ ಐದು ವರ್ಷ ಏನಾದರೂ ಈ ಗ್ಯಾರಂಟಿಗಳನ್ನ ಕೊಟ್ಟರೆ ನಮ್ಮ ಬೊಕ್ಕಸ, ರಾಜ್ಯದ ಏನು ಬೊಕ್ಕಸ ಇದೆ ಎಲ್ಲ ಖಾಲಿಯಾಗಿ ಹೋಗುತ್ತೆ. ಇವಾಗ ನಾವು ನಾವು ಒಬ್ಬರು ಟ್ಯಾಕ್ಸ್ ಪೇಯರ್ ನಾವು, ಅದು ಏನು ಗೊತ್ತಾ, ಟ್ಯಾಕ್ಸ್ ನಾವು ಪೇಯರ್ ಮಾಡ್ತೀವಿ ಅಂದ್ರೆ ರಾಜ್ಯದ ಅಭಿವೃದ್ಧಿಗೆ ಮೂಲ ಸೌಕ ಮೂಲ ಸೌಕರ್ಯಗಳಿಂದ ಒಂದು ನೀರು, ರೋಡು, ಕರೆಂಟು, ಇನ್ನೊಂದು ಮತ್ತು ಈ ಥರ ಎಜುಕೇಷನು, ಹಾಸ್ಪಿಟ್ಲು ಈ ಥರಗಳನ್ನು ಒದಗಿಸ್ಬೇಕು. ಆ ನಾವು ಟ್ಯಾಕ್ಸ್ ಬೇರೆ ನಮ್ಮ ದುಡ್ಡು ತಗೊಂಡು ಅವ್ರು ಇನ್ನೊಂದು ಗೊತ್ತಾ, ಈ ಥರ ಬಿಟ್ಟಿ ಬಾಕಿಗಳನ್ನು ಕೊಟ್ಟು ಏನು ಮಾಡ್ತಾರೆ, ಜನರನ್ನ ಸೋಮಾರಿತನ ಮಾಡ್ತಾರೆ. ಇದೇ ರೀತಿ ಐ ಬೇರೆಯವ್ರು ಬೇರೆಯವ್ರ ಮೇಲೆ ಹೊರೆ ಹಾಕ್ತಾರೆ. ನಮ್ಗೆ ಇನ್ನೊಂದು ಮತ್ತೊಂದು ಎಲ್ಲ ರೇಟ್ಗಳು ಮಾರ್ಕೆಟಲ್ಲಿ ಜಾಸ್ತಿ ಮಾಡ್ತಾರೆ. ಇವಾಗ ಏನಾಗುತ್ತೆ, ಈ ಥರ ಐದು ವರ್ಷ ಮಾಡಿದರೆ ರಾಜ್ಯದಲ್ಲಿ ಇನ್ನೊಂದು ಏನು ಗೊತ್ತಾ, ಅಭಿವೃದ್ಧಿಗಳು ಕುಂಠಿತವಾಗಿರ್ತ ಹೊರತು ಯಾವುದೇ ಬೆಳವಣಿಗೆಗಳಾಗಲ್ಲ. ಇವತ್ತು ಸಾಲ ಜಾಸ್ತಿ ಆಗುತ್ತೆ. ಮನುಷ್ಯನಿಗೆ ಏನು ಬೇಕು, ಅವ್ರವ್ರದ್ದಾದ ದುಡಿಮೆ ಇರಬೇಕು, ಮೂಲ ಸೌಕರ್ಯಗಳನ್ನು ಗೋರ್ಮೆಂಟ್ ಒದಗಿಸುವಂಥ ಕೆಲಸ ಮಾಡಬೇಕು. ಇಲ್ಲಿ ಅದೇ ಆ ರೀತಿ ಮಾಡ್ತಾ ಇಲ್ಲ, ಯಾವುದೋ ಅಭಿವೃದ್ಧಿಗಳ ಕೆಲಸ ಆಗ್ತಾ ಇಲ್ಲ, ಯಾವುದೇ ಒಂದು ಕೆಲಸಕ್ಕೆ ಏನು ಗೊತ್ತಾ ಹಣ ಮಂಜೂರು ಆಗ್ತಾ ಇಲ್ಲ. ತುಂಬ ಜನ ಹಾಗೆ ಪೆಂಡಿಂಗ್ಗಳು ಎಲ್ಲ ಹಳೆಯ ಸರ್ಕಾರದಲ್ಲಿ ಉಳಿದಿರೋ ಕೆಲಸಗಳು ಹಾಗೆ ಪೆಂಡಿಂಗ್ ಹಂಗೆ ಇದ್ದಾವೆ. ಈ ಬರೀ ಈ ಬಿಟ್ಟಿ ಭಾಗ್ಯಗಳು ಕೊಡೋದ್ರಲ್ಲೇ ಬ್ಯುಸಿ ಆಗಿದ್ದಾರೆ. ಅದನ್ನು ಯಾವುದು ಸರಾಸರಿಯಾಗಿ ಸಂಪರ್ಕವಾಗಿ ಸಂಪರ್ಕ ಜನಗಳು ತಲುಪ್ತಾ ಇಲ್ಲ.
ಈಗ ಲೋಕಸಭೆ ಚುನಾವಣೆ ಹತ್ರ ಬರ್ತಿದೆ, ಪ್ರಧಾನಮಂತ್ರಿ ಯಾರಾದ್ರೆ ಈ ದೇಶಕ್ಕೆ ಒಳ್ಳೇದು?
ಸರ್, ಇವಾಗ ನಾವು ನಮ್ಮದೊಂದು ತಿಳುವಳಿಕೆ ಬಂದಾಗಿಂದ ನಾವು ನೋಡಿದ್ದೇವೆ, ಪ್ರಧಾನಮಂತ್ರಿ ಯಾರು ಒಳ್ಳೇದು, ಇವಾಗ ಯಾರು ಸದ್ಯಕ್ಕೆ ನರೇಂದ್ರ ಮೋದಿ ಅಂತ ಒಂದು ಗಟ್ಟಿ ಧೀಮಂತ ನಾಯಕ ಇದ್ದಾರೆ, ಅವರೇ ಆದರೆ ತುಂಬ ಒಳ್ಳೇದಾಗುತ್ತೆ. ಇವತ್ತು ನಾವು ಇದು ಎರಡು ಟರ್ಮ್ ಈಗ ಕಂಪ್ಲೀಟ್ ಆಗಿ ಬಂದಿದೆ, ಮೂರನೇ ಟರ್ಮ್ ಇವಾಗಿದೆ. ಇವಾಗ ನಾವು ಹಿಂದೆ ಎಪ್ಪತ್ತು ವರ್ಷ ನೋಡಿರೋದು ಈ ಎರಡು ಟರ್ಮ್, ಎರಡು ಸಾವಿರದ ಹದಿನಾಲ್ಕರಿಂದ ಇವಾಗ ಇಪ್ಪತ್ನಾಲ್ಕರವರೆಗೆ ನೋಡಿ ಈ ಟ ಎರಡು ಟರ್ಮ್ ಬೆಳವಣಿಗೆಗಳನ್ನ ನೋಡಿದಾಗ ನಾವು ನಮಗೇನಾಗುತ್ತೆ, ಮುಂದಿನ ಧೀಮಂತ ನಾಯಕ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರೇ ಆಗಬೇಕು ಅನ್ನೋ ವಿಚಾರ ನಮ್ಮದಿದೆ ಅಷ್ಟೇ.
ನಡೆಯುತ್ತೆ. ಈಗ ಯಾವುದೇ ಎಮ್ ಎಲ್ ಎಗೆ ಒಂದು ಒಂದು ಊರಿಗೆ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡೋಕ್ಕಾಗದೆ ಅಂತ ಪರಿಸ್ಥಿತಿ ಒಳಗೆ ಒಬ್ಬ ಎಮ್ ಎಲ್ ಎ ಇದ್ದಾನೆ. ಅವ ಆಶ್ವಾಸನೆ ಕೊಟ್ಟಿದ್ದು ಮುಟ್ಸೋಕ್ಕೂ ಆಗ್ತಾ ಇಲ್ಲ ತನ್ನ ತಾನು ನಂಬಿದ ಜನಕ್ಕೆ. ತನ್ನ ಹಾಂ ಸಿಗ್ತಾ ಇಲ್ಲ, ಸಿಗ್ತಾ ಹಂಡ್ರೆಡ್ ಪರ್ಸೆಂಟ್ ಸಿಗ್ತಾ ಇಲ್ಲ.
ಅಂದ್ರೆ ಅವ್ರ ಕ್ಷೇತ್ರಗಳಿಗೆ ಅನುದಾನ ಸಿಗ್ತಿಲ್ಲ. ಏನ್ ಇದೇ ತರ ಐದು ವರ್ಷ ಫ್ರೀ ಗ್ಯಾರಂಟಿ ಕೊಟ್ಬಿಟ್ರೆ ಏನ
ಹಾಂ, ಮುಂದಿನ ನಿರ್ಮಾಣದಾಗ ಸರ್ಕಾರ ಬೀಳುತ್ತೆ. ಹಾಂ, ರಾಜ್ಯದ ಪರಿಸ್ಥಿತಿ ಕೆಡುತ್ತೆ, ಎಕಾನಮಿನೂ ಫುಲ್ ಲೋ ಆಗುತ್ತೆ. ಸೊ ಹಿಂಗಾಗಿ
ಲೋಕಸಭೆ ಚುನಾವಣೆ ಆದ್ಮೇಲೂ ಇಂಥ ಗ್ಯಾರಂಟಿಗಳು ಮುಂದುವರಿಸ್ತಾರೆ ಅನ್ಸುತ್ತಾ?
ನನಗಂತೂ ನಂಬಿಕೆ ಇಲ್ಲ. ಯಾಕಂದರೆ ಇವ್ರು ಮಾಡ್ತಾ ಇರೋದು ಲೋಕಸಭೆ ಇಲೆಕ್ಷನ್ನು. ಪಪ್ಪುನ
ಪಪ್ಪುನ ಅಂದ್ರೆ
ರಾಹುಲ್ ಗಾಂಧಿ ಅವ್ರನ್ನ ಅವ್ರನ್ನ ಪಿ ಎಮ್ ಆಗಿ ನೋಡೋದು ಇವ್ರ ಮಹದಾಸೆ. ಹಿಂಗಾಗಿ ಅದು ಆಗೋ ಸಾಧ್ಯವಿಲ್ಲ ಅಂತ ನನ್ನ ಅನಿಸಿಕೆ.
ಯಾರು ಪ್ರಧಾನಮಂತ್ರಿ ಆದ್ರೆ ಒಳ್ಳೇದು ದೇಶಕ್ಕೆ?
ಹಂಡ್ರೆಡ್ ಪರ್ಸೆಂಟ್ ಮೋದಿ. ಹಾಂ,
ಒಂಬತ್ತುವರೆ ಈ ವರ್ಷದಲ್ಲಿ ಕೆಲಸ ಮಾಡಿದಾರ?
ಮಾಡಿದ್ದಾರೆ ಮಾಡಿದ್ದಾರೆ, ಒಪ್ಕೋತೀವಿ ನಾವು.
ಮತ್ತೆ ಇಪ್ಪತ್ತೆಂಟು ಪಕ್ಷಗಳು ನಿಂತಿದಾವೆ ಇಂಡಿ ಅಲಯನ್ಸ್ ಅಂತ ಮಾಡ್ಕೊಂಡು.
ಇಪ್ಪತ್ತೆಂಟಲ್ಲ, ಅದಕ್ಕೆ ಡಬಲ್ ಸೇರಿದ್ರೂ ಮೋದಿನ ಏನು ಮಾಡೋಕ್ಕಾಗೋದಿಲ್ಲ.
ಫ್ರೀ ಅಂತ ಕೊಡೋದು ಯಾವುದೂ ಒಳ್ಳೇದಲ್ಲ ಆ್ಯಕ್ಚುಲಿ. ಫ್ರೀ ಅಂದರೆ ಆ್ಯಕ್ಚುಲಿ ಅವ್ರೇನು ಫ್ರೀ ಏನು ಕೊಡಲ್ಲ, ನಮ್ಮದೇ ದುಡ್ಡನ್ನ ನಮಗೆ ಕೊಡ್ತಾರೆ, ಅದಕ್ಕೆ ಹೆಸರು ಫ್ರೀ ಅಂತ.
ಅದು ಯಾವುದೂ ಫ್ರೀ ಅಲ್ಲ. ಏ ನಮ್ಮ ಟ್ಯಾಕ್ಸ್ ದುಡ್ಡೇ, ಅವ್ರೇನು ಮನೆಯಿಂದ ಕೊಡ್ತಾರ? ಅವ್ರ ಆಸ್ತಿ ಪಾಸ್ತಿ ಏನಾರು ಮಾರ್ಕೊಡ್ತಾರ? ಬಟ್ ಈ ಫ್ರೀಯಾಗಿ ಕೊಡೋಕಿನ್ನ ಇದನ್ನೇ ಉದ್ಯೋಗ ಸೃಷ್ಟಿ ಮಾಡಿದ್ರೆ ದುಡ್ಕೊಂಡು ತಿನ್ಬೋದು ಅಂತ. ಫ್ರೀ ಕೊಡೋದು ಯಾವುದೂ ಒಳ್ಳೇದಲ್ಲ, ಅದು ದೇಶಕ್ಕೆ ಆಗಲಿ ರಾಜ್ಯಕ್ಕೆ ಆಗಲಿ ಹಿತಾಸಕ್ತಿಗೆ ಒಳ್ಳೇದಾಗಲ್ಲ. ಅದು ಸುಮ್ಮನೆ ಫ್ರೀ ಅಂತಾರೆ, ಒಂದು ಕೈಯಲ್ಲಿ ಕೊಡ್ತಾರೆ, ಇನ್ನೊಂದು ಕೈಯಲ್ಲಿ ಕಸ್ಕೊತಾರೆ, ಅದಕ್ಕಿಂತ ಜಾಸ್ತಿ ಕಸ್ಕೊಂತವ್ರೆ. ಹೇಳ್ಬೇಕು ಅಂದರೆ ಮುಂಚೆ ಏನು ಫ್ರೀ ಅಂತ ಕೊಟ್ಟಿದ್ದಾರಲ್ಲ, ಅದಕ್ಕಿಂತ ಜಾಸ್ತಿ ಕಸ್ಕೊಂತವ್ರೆ.
ಇದೇ ಥರ ಐದು ವರ್ಷ ಕೊಟ್ಟರೆ ಈ ಗ್ಯಾರಂಟಿಗಳನ್ನು ಏನಾಗ್ಬೋದು ಸರ್?
ಏನಿಲ್ಲ ಸರ್, ದಿವಾಳಿ ಎದ್ದೋಗುತ್ತಷ್ಟೆ. ಇನ್ನೇನಾಗುತ್ತೆ? ಈ ಮೇನು ಫ್ರೀ ಕೊಡೋದ್ರಿಂದ ಏನಾಗುತ್ತೆ ಅಂದರೆ, ಮೇನ್ ಅಭಿವೃದ್ಧಿ ಕಾರ್ಯಗಳಿಗೆ ದುಡ್ಡು ಹೊಂದ್ಸೋಕ್ಕಾಗಲ್ಲ. ಈಗೆಲ್ಲ ಫ್ರೀಗೇನೆ ಅದು ಕೊಡಬೇಕು ಇದು ಕೊಡಬೇಕು ಅಂತ ಹೇಳ್ಬಿಟ್ಟು ಇಲ್ಲಿಂದ ಕಿತ್ಕೊಂಡು ಕಿತ್ಕೊಂಡು ಹಂಚ್ಬೇಕಾಗತ್ತೆ. ಈಗ ಬೇರೆ ಅಂದರೆ ಅಭಿವೃದ್ಧಿ ಕಾರ್ಯ ಆದರೆ ಏನಾಗುತ್ತೆ ಹೇಳಿ? ಉದ್ಯೋಗ ಸೃಷ್ಟಿ ಆಗುತ್ತೆ. ಹೌದು, ನಾವೇ ದುಡ್ದು ನಾವೇ ತಿನ್ನೋದು ಹೆಂಗಿರುತ್ತೆ? ಇವಾಗ ಅವ್ನು ಕೊಡ್ತಾನೆ, ಅವ್ರು ಕೊಡ್ತಾರೆ ಅಂದರೆ ಏನು, ಯಾರು ದುಡಿಯೋಕೆ ಹೋಗ್ತಾರೆ? ಸರಿ, ಐದು ಕೆ ಜಿ ಅಕ್ಕಿ ಫ್ರೀ ಕೊಡ್ತಾರೆ, ಐದು ಕೆ ಜಿ ಅಕ್ಕಿ ತಗೊಂಬರೋಣ. ಇನ್ನು ಬಸ್ಸು ಎಲ್ಲ ಫ್ರೀ, ಎಲ್ಲ ಕಡೆ ಹೋಗಿ ಅಡ್ಡಾಡ್ಕೊಂಡು ತಿನ್ಕೊಂಡು ಆ ದೇವಸ್ಥಾನ ಈ ದೇವಸ್ಥಾನ ಅಂತ ಬರೀ ಟ್ರಿಪ್ ಹೊಡಿತಾರೆ ಅಷ್ಟೇ. ಫ್ರೀಯಾಗಿ ಫ್ರೀಯಾಗಿ ಕೊಡ್ತಾ ಕೊಡ್ತಾ ಇರೋದ್ರಿಂದ ಟ್ಯಾಕ್ಸ್ ಪೇಯರ್ಸ್ ಮೇಲೆ ಇನ್ನೂ ಪ್ರೆಷರ್ ಜಾಸ್ತಿ ಆಗುತ್ತೆ. ಇನ್ನೂ ಟ್ಯಾಕ್ಸು ಮತ್ತು ಬೇರೆ ಬೇಳೆಕಾಳು ಅವು ಎಲ್ಲ ರೇಟ್ ಜಾಸ್ತಿ ಆಗುತ್ತೆ. ಹಂಗಾಗೋದ್ರಿಂದ ಏನಾಗುತ್ತೆ ಹೇಳಿ, ಅದು ಮತ್ತೆ ಜನಸಾಮಾನ್ಯರಿಗೆ ಪ್ರೆಷರ್ ಜಾಸ್ತಿ.
ಯಾರು ಪ್ರಧಾನಮಂತ್ರಿ ಆದ್ರೆ ದೇಶಕ್ಕೆ ಒಳ್ಳೇದು sir next M P election?
ಅವರೇ ಒಳ್ಳೇದು ಸರ್, ಪ್ರಧಾನಿ ಮೋದಿನೇ ಒಳ್ಳೇದು.
ಸರ್, ಇಪ್ಪತ್ತೆಂಟು ಪಕ್ಷ ಮಾಡ್ಕೊಂಡಿದ್ದಾರೆ ಇಂಡಿಯಾ ಅಲಯನ್ಸ್ ಅಂತ, ಆದ್ರೂ ಗೆಲ್ಲಲ್ಲ ಅಂತೀರಾ ಅವರು?
ಸಾಧ್ಯನೇ ಇಲ್ಲ ಸರ್, ಗೆಲ್ಲಲ್ಲ ಗೆಲ್ಲಲ್ಲ. ಅವ್ರವ್ರ ಮಧ್ಯೆನೇ ನಾಯಕತ್ವದ ಕೊರತೆ ಇದೆ ಸರ್. ಇವಾಗ ಇವರೊಬ್ರು ಅವರೊಬ್ರು ಮತ್ತೊಬ್ರು ಎಲ್ಲರೂ ಈಗ ಒಂದೊಂದು ಒಂದೊಂದು ಅವ್ರವ್ರ ಸೀಟ್ಗೆ ಒಂದು ಟವಲ್ ಹಾಕಿಟ್ಟವ್ರೆ. ಹಾಂ, ಈಗ ಯಾರು ಬರ್ತಾರೆ ಅಂತ ಹೆಂಗೆ ಹೇಳೋಕ್ಕಾಗತ್ತೆ? ಇವಾಗ ಮಲ್ಲಿಕಾರ್ಜುನ್ ಖರ್ಗೆ ಅಂತ ಹೇಳ್ತಾರೆ, ಇನ್ನೊಂದು ನಾಲ್ಕು ದಿನ ಹೋದರೆ ಇನ್ನೊಬ್ರು ಬಂದು ಖರ್ಚಿಗೆ ಹಾಕ್ತಾರೆ. ಈಗ ಯಾರಿಗೆ ಅಂತ ಕೊಡ್ತಾರೆ? ಆದಾಯ ಬರುತ್ತೆ ಜಾಸ್ತಿ. ಯಾಕಂದರೆ ಈಗ ಮೇನ್ಲಿ ಈಗ ನಾವು ಇಂಪೋರ್ಟ್ ಮಾಡ್ಕೊತಾ ಇರೋದು ಫ್ಯೂಲು. ಇನ್ನೇನಾರ ಫ್ಯೂಲು ರಿಲೇಟೆಡು ಇಲ್ಲೇ ಸಿಕ್ಬಿಟ್ರೆ, ಈಗ ಬಯೋಗ್ಯಾಸು ಇಂಥವೆಲ್ಲ ಇದು ಮಾಡ್ತಾ ಇದ್ದಾರೆ, ನ್ಯಾಚುರಲ್ ಗ್ಯಾಸಸ್ಸು, ಅದ್ರ ಬಗ್ಗೆ ಎಲ್ಲ ಬೇರೆ ದೇಶಗಳಲ್ಲೂ ಹೂಡಿಕೆ ಮಾಡ್ತಾ ಇದ್ದಾರೆ ಈಗ. ಅದು ಏನಾರ ಇನ್ನು ಅದರಲ್ಲೂ ಏನಾರ ನಾವು ಸ್ವಾವಲಂಬಿ ಆಗಿಬಿಟ್ರೆ ಆಲ್ಮೋಸ್ಟ್ ವರ್ಲ್ಡ್ ಎಕಾನಮಿಲಿ ತುಂಬ ಮುಂದೆ ಬರ್ತೀವಿ ಸರ್.
ಈ ಫ್ರೀ ಮಾಡಿದ್ರಿಂದ ಬೇರೆ ಎಲ್ಲ ಎಫೆಕ್ಟ್ ಆಯ್ತದೆ ಪಾಪ. ಈ ಆಟೋ ಓಡಿಸೋ ಆಟೋ ಓಡಿಸೋರಿಗೆ ಅವ್ರಿಗೆ ಬಿಸ್ನೆಸ್ ಇಲ್ಲ, ಅವ್ರಿಗೆ ಫ್ಯಾಮಿಲಿಗೆ ತೊಂದರೆ ಆಯ್ತಾಯಿದೆ. ಆ ಫ್ಯಾಮಿಲಿ ಏನು ತೊಂದರೆ ಆಯ್ತು ಅದನ್ನು ನಿವಾರ್ಸೋಕ್ಕೆ ಇವ್ರಿಗೆ ಏನಾರು ಅನುಕೂಲ ಮಾಡಿದ್ರೆ, ಡ್ರೈವರು ಅವ್ರು ಇವ್ರಿಗೆ ಸಣ್ಣ ಸಣ್ಣ ಉದ್ಯಮ ಇರ್ತಲ್ಲ ಅವ್ರಿಗೆಲ್ಲ ಅನುಕೂಲ ಮಾಡಿದ್ರೆ ಇನ್ನೂ ಒಳ್ಳೆಯದಾಗುತ್ತೆ. ಫಸ್ಟ್ ಆಫ್ ಆಲ್ ಏನಂದರೆ ಈ ಉಚಿತಗಳು ಕೊಟ್ಬಿಟ್ಟು ಏನಂದರೆ ಡೆವಲಪ್ಮೆಂಟ್ ಸ್ವಲ್ಪ ನಿಂತೋಗ್ಬಿಟ್ಟೈತೆ. ಬಸ್ಗಳ ಜೊತೆಲಿ ಸೀಟ್ ಸಿಕ್ಕಲ್ಲ, ಹೆಂಗಸ್ರು ಹೆಂಗಸ್ರೇ ಹೊಡೆದಾಟ, ಕಂಡಕ್ಟ್ರಿಗೆ ಹೊಡೆದಾಟ, ಇದೆಲ್ಲ ನಡೀತಾ ಇದೆ. ಇದೆಲ್ಲ ಅವಾಯ್ಡ್ ಮಾಡಬೇಕು. ಡೆವಲಪ್ಮೆಂಟ್ಗೆ ಮತ್ತು ಯಾವುದಕ್ಕೆ ಯಾವ ಕಾರ್ಯ ಕೆಲಸ ನಡೀತಾ ಇಲ್ಲ. ರೋಡ್ಗಳೆಲ್ಲ ಹಂಗೆ ಇದೆ, ಸ್ಥಿತಿಗತಿ ಯಾವುದು ನೋಡೋಕ್ಕೈತಿಲ್ಲ, ಇಂಪ್ರೂವ್ಮೆಂಟ್ಸ್ ಯಾವುದು ನಡೀತಾ ಇಲ್ಲ. ಬರೀ ಇದನ್ನು ಒಂದ್ಸಕ್ಕೆ ಅವ್ರಿಗೆ ಸಾಕಾಗ್ಬಿಟ್ಟೈತೆ ದುಡ್ಡು, ಅಭಿವೃದ್ಧಿಗೆ ಏನು ನೀಡ್ತಾ ಇಲ್ಲ ಅವರು. ಫಸ್ಟ್ ಇದಕ್ಕೂ ಸ್ವಲ್ಪ ಗಮನ ಹರಿಸಿದ್ರೆ ಇನ್ನೂ ಒಳ್ಳೆಯದು ಅನಿಸುತ್ತೆ ನನಗೆ.
ಹಿಂಗೆ ಐದು ವರ್ಷ ಫ್ರೀ ಕೊಟ್ರೆ ಈ ಥರ ಗ್ಯಾರಂಟಿಗಳನ್ನ ಏನ್ ಅನ್ಸ್
ದೇ ಅದು ಇನ್ನು ಐದು ಈ ಎರಡು ವರ್ಷಕ್ಕೆ ಒಂದು ವರ್ಷಕ್ಕೇನೆ ಇದನ್ನು ಸಹ ಒಂದ್ಸಕ್ಕೆ ಅವ್ರಿಗೆ ಭಾರಿ ತೊಂದರೆ ಆಯ್ತೈತೆ. ಎಲ್ಲ ತೊಗೊಂಡೋ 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 ತೊಗೊಂಡು ಎಲ್ಲ ಅದಕ್ಕೆ ಹಾಕ್ತಾಯಿದ್ದಾರೆ. ಇನ್ನು ಐದು ವರ್ಷ ಕೊಟ್ಟರೆ ಬೇರೆ ಏನು ಇಂಪ್ರೂವ್ಮೆಂಟ್ ಇಲ್ಲ, ಬರೀ ಇದನ್ನೇ ಸಾಗಕ್ಕೆ ಸರಿ ಆಯ್ತದೆ ಅವ್ರಿಗೆ.
ಸರ್, ಲೋಕಸಭೆ ಚುನಾವಣೆ ಹತ್ರ ಬರ್ತಿದೆಯಲ್ಲ, ಯಾರು ಪ್ರಧಾನಮಂತ್ರಿ ಆದ್ರೆ ದೇಶಕ್ಕೆ ಒಳ್ಳೇದನ್ಸುತ್ತೆ?
ಲೋಕಸಭೆ ಬಂದಾಗ ಪ್ರಧಾನಮಂತ್ರಿ ಅಂದರೆ ನಮ್ಮ ಈಗ ನಮ್ಮೋ ಅವರಿದ್ದರೆ ಅವ್ರಿರೋವರೆಗೂ ದೇಶ ಚೆನ್ನಾಗಿರ್ತದೆ, ಅದು ಒಂದು ಮಾತ್ರ ಗ್ಯಾರಂಟಿ.
ಒಳ್ಳೆ ಕೆಲಸ ಮಾಡಿದಾರಾ?
ಸ್ಟೇಟಲ್ಲಿ ಸ್ಟೇಟಲ್ಲಿ ಯಾವ ಪಕ್ಷ ಚಿಂದಿ ಕಂತಿ ಯಾವ ಪಕ್ಷ ಆದರೂ ಬರಲಿ, ಸ್ಟೇಟಲ್ಲಿ ನಡೀತದೆ, ಜನಗಳು ಹೆಂಗೋ ತಾಕ್ ಇದು ಮಾಡ್ಕೋತಾರೆ. ಸೆಂಟ್ರಲ್ ಅಂದರೆ ದೇಶ ಅಂದರೆ ಈ ಬಾರ್ಡ್ರ್ ಫುಲ್ ನಮ್ಮದು ಅಂತ ಒಂದು ಏನಿದೆ ಭಾರತ ದೇಶ, ಅದನ್ನು ಕಾಪಾಡ್ಬೇಕಾದ್ರೆ ಒಂದು ಗಟ್ಟಿತನ ನಿರ್ಧಾರ ತಗೊಳ್ಳೋವಂಥ ಜನ ಬೇಕು. ಅದೀಗ ಅವರಿದ್ದಾರೆ, ಮೋದಿ ಇದ್ದಾರೆ, ಅವ್ರು ಇರೋವರೆಗೂ ಸುರಕ್ಷಿತ.
ದುಡಿಮೆ ದುಡಿಯೋ ಕೈಯನ್ನು ಜಾಸ್ತಿ ಮಾಡಬೇಕಾಗಿತ್ತು, ದುಡಿಯೋ ಕೈನ ಜಾಸ್ತಿ ಮಾಡಬೇಕಾಗಿತ್ತು. ಆರು ದಿವಸ ಕೆಲಸ ಮಾಡಿಸಿ ಏಳನೇ ದಿವ್ಸಕ್ಕೆ ಫ್ರೀ ಸಂಬಳ ಕೊಡಲಿ. ಎರಡು ದಿವಸ ಸಹ ಫ್ರೀ ಸಂಬಳ ಕೊಡ್ತೀವಿ ಅಂದರೆ ಮನುಷ್ಯನಲ್ಲಿ ಸೋಂಬೇರಿತನ ಬರ್ತದೆ. ದುಡಿಯೋ ಕೈನ ಜಾಸ್ತಿ ಮಾಡಬೇಕಾಯ್ತು. ಈ ಫ್ರೀ ಬೀಸ್ ಎಲ್ಲ ಹೆಂಗಾಗಿದೆ ಅಂದರೆ ಜನನ ಸೋಂಬೇರಿ ಮಾಡಿ ಹಳ್ಳಿ ಮರದ ಕಟ್ಟೆ ಹತ್ರ ಕೂರಿಸಿದೆ. ಊರ್ ಕ ಊರ ಕಡೆನೂ ಸಿಟಿ ಕಡೆನೂ ಎಲ್ಲ ಕಡೆನೂ ಉಚಿತವಾಗಿ ಅಕ್ಕಿ ಬರ್ತದೆ, ಉಚಿತವಾಗಿ ದುಡ್ಡು ಬರ್ತದೆ, ಯಾಕೆ ದುಡಿಬೇಕು ಈ ಥರ ಬಂದ. ಹಾಂ ಯಾ ಹೌದು. ಆಮೇಲೆ ಈಗ ಅದು ಫ್ರೀ ಬೀಸಲ್ಲಿ ದೇಶ ಉದ್ಧಾರ ಆಗಲ್ಲ, ರಾಜ್ಯನೂ ಉದ್ಧಾರ ಆಗಲ್ಲ. ನರೇಂದ್ರ ಮೋದಿ ಕೊಟ್ಟರು ಅದು ಫ್ರೀ ಬಿ ಫ್ರೀನೇ, ಸಿದ್ದರಾಮಯ್ಯ ಕೊಟ್ಟರು ಫ್ರೀ ಬಿ ಫ್ರೀ ಬಿನೇ. ಆ ಥರ ಕೊಡಬಾರ್ದು, ಪ್ಲೀಸ್ ಕೊಡಬಾರ್ದು. ಕೊಡೋರು ದುಡಿಯೋ ಕೈಗೆ ಎನ್ಕರೇಜ್ ಮಾಡಬೇಕು, ದುಡಿಮೆಗೆ ಎನ್ಕರೇಜ್ ಮಾಡಬೇಕು. ಕೂತಿದ್ದನ್ನು ಹೇಳ್ಸಿ ಕೆಲಸ ಮಾಡಬೇಕು ಅನ್ನೋ ಇಂಟೆನ್ಷನ್ ಬರ್ಸಿಸ್ಬೇಕು. ನಾನೆಲ್ಲ ನಿನ್ನ ಕೂತಿದ್ದ ಕೊಡ್ತೀನಿ ಅಂದರೆ ಅದು ಸೋಂಬೇರಿತನನ ಕ್ರಿಯೇಟ್ ಮಾಡ್ದಂಗೆ ಆಯ್ತದೆ ಒಂದು. ಎರಡನೇದು, ಇನ್ನು ದೇಶದ ಬಗ್ಗೆ ಬರಬೇಕು ಅಂದರೆ ನಮ್ಮ ದೇಶನ ಆಳೋಕ್ಕೆ ನರೇಂದ್ರ ಮೋದಿ ಬಿಟ್ಟರೆ ಬೇರೆಯವ್ರ ಕೈಲಿ ಆಳೋಕ್ಕೆ ಆಗಲ್ಲ. ಆಳಕ್ಕಾಗಲ್ಲ ಅಂದರೆ ಆಳ್ಬೋದು, ಈ ಒಡಕ್ ಬಿಡಬೇಕು, ದೃಢ ನಿರ್ಧಾರ ಬಿಡಬೇಕು. ಈಗ ಬಿ ಜೆ ಪಿ ಎಂ ಪಿಗಳಲ್ಲಿ ಒಂದಿದೆ, ಮೋದಿ ಎದುರುಗಡೆ ನಿಂತು ಮಾತಾಡೋಕ್ಕಾಗಲ್ಲ ಯಾರಿಗೂ, ಯಾರಿಗೂ ಗಟ್ಸಿಲ್ಲ. ಆ ಥರ ಇರೋ ಹೊತ್ತಿಗೆ ದೇಶನೂ ಭದ್ರವಾಗಿದೆ. ನಿರ್ಧಾರ ತಗೊಳ್ಳೋ ವ್ಯಕ್ತಿ ಭದ್ರವಾಗಿರೋ ಹೊತ್ತಿಗೆ ದೇಶದ ವಿಚಾರ ಬಂದಾಗ ಮೋದಿ ಒಳ್ಳೆ ನಿರ್ಧಾರ ತಗೊಂಡು ದೇಶನ ಬಲಿಷ್ಠ ಮಾಡಿದರೆ ಅವರಲ್ಲಿ ದೇಶನ ಗಡಿನಲ್ಲಿ ಬಂದೋಬಸ್ತ್ ಮಾಡಿರೋ ಹೊತ್ತಿಗೆ ನಾವು ಒಳಗಡೆ ಆರಾಮಾಗಿ ನಿದ್ದೆ ಮಾಡ್ತಾಯಿದ್ದೀವಿ. ಇಲ್ಲ ಅಂದರೆ ರಾತ್ರಿ ಹೊತ್ತು ನಿದ್ದೆ ಬರ್ತಿರ್ಲಿಲ್ಲ ನಮಗೆ ಯಾವಾಗ ಏನು ಅಂತ. ಸೊ ದೇಶಕ್ಕೋಸ್ಕರ ಮೋದಿ ಬೇಕೇ ಬೇಕು. ಮೋದಿನೇ ನಮಗೆ ಸಮರ್ಥ ಲೀಡ್ರು.